ನಾನು ಈ ವರ್ಷ ಗೌರಿ ಹಬ್ಬನ ಸರಳವಾಗಿ ಹಾಗೆ ವಿಶೇಷವಾಗಿ ಆಚರಿಸಿದ್ದೀನಿ. ಯಾವಾಗಲೂ ನಾನು ಪ್ರತಿ ವರ್ಷ ಅಮ್ಮನ ಮನೆಗೆ ಬರೋದು. ಸೊ ಈ ವರ್ಷ ಕೂಡ ಅಮ್ಮನ ಮನೇಲೇ ಪೂಜೆ ನಾವು ನೆರವೇರಿಸಿದ್ದು. ನಾನು ಫಸ್ಟು 4 ಗಂಟೆಗೆ ಎದ್ದು ನಮ್ಮ ಮನೇಲೆಲ್ಲ ರೆಡಿಯಾಗಿ ಪೂಜೆ ಮಾಡೋಕ್ಕೆ ಶುರು ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟಾಗಲೇ ನಾವು 8 ಗಂಟೆ ಆಗೋಗಿತ್ತು. 8 ಗಂಟೆಗೆ ಹೊರಟಿದ್ದಕ್ಕೆ 10:30ಗೆಲ್ಲ ನಾವು ಊರಿಗೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ನೈವೇದ್ಯಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು, ಹೋಳಿಗೆ ಕೂಡ ರೆಡಿ ಮಾಡ್ತಾಯಿದ್ರು. ಹಿಂದಿನ ದಿನವೇ ಹೋಳಿಗೆ ಮಾಡಿರ್ತಾರೆ, ಆದರೆ ನೈವೇದ್ಯಕ್ಕೆ ಅಂತ ಅವತ್ತು ಸ್ವಲ್ಪ ಹೋಳಿಗೆನ ಮಾಡ್ಕೋತಾರೆ. ಅದನ್ನೆಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಆಲ್ರೆಡಿ ನನ್ನ ತಮ್ಮ ಶುರು ಮಾಡಿದ್ದ ಪೂಜೆ ಎಲ್ಲ. ಇಲ್ಲಿನ ವಿಶೇಷ ಏನು ಅಂದರೆ, ಫಸ್ಟು ದೇವರನ್ನು ಕೂರ್ಸೋದಕ್ಕಿಂತ ಮುಂಚೆ ಕೆರೆಗೆ ಹೋಗಿ ಅಲ್ಲಿ ಮಣ್ಣನ್ನು ತೆಗೆದು ಆ ಮಣ್ಣನ್ನು ಗಂಟನ್ನು ಕಟ್ಟಿ ಅದನ್ನು ಮರಳು ಗೌರಿ ಅಂತ ಅದನ್ನು ಊರೆಲ್ಲ ಮೆರವಣಿಗೆ ಮಾಡಿ ಆಮೇಲೆ ತಂದು ಕೂರಿಸಿ ಪೂಜೆ ಮಾಡ್ತಾರೆ. ಅದನ್ನು ಮೆರವಣಿಗೆ ಮಾಡೋ ತೊಟ್ಲು ಕೂಡ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ತೊಗೊಂಬಂದು ದೇವರನ್ನು ಕೂರಿಸಿ ಪೂಜೆ ಸ್ಟಾರ್ಟ್ ಮಾಡೋದು. ಮತ್ತು ನಮ್ಮದೆಲ್ಲ ಪೂಜೆ ಆದಮೇಲೆ ಹೊಸ ಗಂಡು ಹೆಣ್ಣು, ಅಂದರೆ ಮದುವೆ ಆಗಿರೋ ಹೊಸ ಗಂಡು ಹೆಣ್ಣು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ಅದರಿಂದ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ. ನಾವು ದೇವಸ್ಥಾನದಲ್ಲಿ ಯಾವ್ಯಾವ ದೇವರಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿದ್ರು. ನಮ್ಮ ಭಾವನೆ ಎಲ್ಲ ಪೂಜೆ ಎಲ್ಲ ಮಾಡಿದ್ದು. ಅದೆಲ್ಲ ಮುಗಿದ ಮೇಲೆ ಗೌರಿ ಕೂಡ ಪೂಜೆ ಶುರುವಾಯಿತು. ಗೌರಿನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚಂದವಾಗಿ ಸುಂದರವಾಗಿ ಕಾಣಿಸ್ತಾ ಇದ್ಲು ನಮ್ಮ ಗೌರಿ. ನನಗಂತೂ ಈ ವರ್ಷ ತುಂಬ ಖುಷಿ ಆಯಿತು. ಯಾವುದೇ ತೊಂದರೆ ಇಲ್ದಲೆ ಎಲ್ಲ ಪೂಜೆ ಸುತಂತ್ರವಾಗಿ ಆಯಿತು. ಅದೆಲ್ಲ ಆದಮೇಲೆ ದಾರ ಕಟ್ಟೋದಿರುತ್ತೆ ಅಲ್ವಾ, ವ್ರತ ಎಲ್ಲ ಮುಗಿದ್ಮೇಲೆ ಅದೆಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಕುಂಕುಮ ಕೊಡೋದು ಅದು ಅಂತ ಎಲ್ಲ ಇರುತ್ತೆ ಅಲ್ವಾ ಹೆಣ್ಮಕ್ಳಿಗೆ, ಅದೆಲ್ಲ ಕುಂಕುಮ ಕೊಡೋದನ್ನ ಅಮ್ಮ ನಮಗೆಲ್ಲ ಕುಂಕುಮನ ಕೊಟ್ಟರು. ಅದಾದಮೇಲೆ ಗೌರಿಗೆ ಮರುಜತೆ ಕೊಡೋದಿರುತ್ತೆ, ಅದನ್ನು ಕೊಟ್ಟು ಮತ್ತು ನಮಗೂ ಮರುಜತೆನ ಕೊಟ್ಟರು ಅಮ್ಮ. ಮತ್ತು ನನಗೂ ಕೂಡ ಅಷ್ಟೇ, ನಮ್ಮ ಅಕ್ಕಂಗಾದ್ಮೇಲೆ ನನಗೂ ಮರುಜತೆನ ಕೊಟ್ಟರು, ನಾವು ಅಮ್ಮಂಗೆ ಕೊಟ್ವಿ. ಅದಾದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ ನಮ್ಮ ಗೌರಿ ಪೂಜೆ ಎಲ್ಲ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಎಲ್ರಿಗೂ ಗೌರಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾವು ಊಟ ಮಾಡೋದಕ್ಕಿಂತ ಮುಂಚೆ ಹಸುಗೆ ಪೂಜೆ ಮಾಡಿ ಅದಕ್ಕೆ ಊಟ ಇಟ್ಟು ಆಮೇಲೆ ನಾವು ಊಟ ಮಾಡೋ ಪದ್ಧತಿ. ನಮ್ಮಮ್ಮ ಎಲ್ಲ ಪೂಜೆ ಮಾಡಿದ್ರು. ಮಾಡಾದ್ಮೇಲೆ ಅದಕ್ಕೆ ಊಟ ಕೊಟ್ಟು ಅಲ್ಲಿಂದ ನಾವು ಊಟ ಮಾಡಿದ್ವಿ. ಈ ವರ್ಷ ನನಗೆ ತುಂಬ ಖುಷಿ ಆಯಿತು, ಹಾಗೆ ಸಂತೋಷ ಆಯಿತು. ನೀವು ಹೇಗೆ ಆಚರಿಸಿದ್ರಿ ಅಂತ ನನಗೆ ತಿಳಿಸಿ. Thank you so much. ನನ್ನ ವೀಡಿಯೋನ ಶೇರ್ ಮಾಡಿ.